Audio Jungle.
ಕೇಂದ್ರಸರ್ಕಾರದ ಭೂಮಂತ್ರ ಇಲಾಖೆ ವತಿಯಿಂದ ಆರಂಭವಾಗುತ್ತಿರುವ ಬೇಲೂರು ಪಟ್ಟಣದಿಂದ ಬಾಣಾವರದವರೆಗೆ ಸುಮಾರು ಎಂಬತ್ತು ಕಿಲೋಮೀಟರ್ ರಸ್ತೆಗೆ ರಾಷ್ಟ್ರೀಯ ಹೆದ್ದಾರಿ ಇಲಾಖೆ ಅಧಿಕಾರಿಗಳ ಜೊತೆ ಶಾಸಕ ಎಚ್ ಕೆ ಸುರೇಶ್ ಸ್ಥಳ ಪರಿಶೀಲನೆ ನಡೆಸಿದರು.
ಈಗಾಗಲೇ ಕೇಂದ್ರ ಸರ್ಕಾರ ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನ ಬಜೆಟ್ನಲ್ಲಿ ಬಾಣಾವರದಿಂದ ಚೀಕನಹಳ್ಳಿಯವರೆಗೂ ಹಾಗೂ ವಿಲ್ಲುಪುರಂನಿಂದ ಮಂಗಳೂರು ರಾಷ್ಟ್ರೀಯ ಹೆದ್ದಾರಿ ರಸ್ತೆಗೆ ಹಸಿರು ನಿಶಾನೆ ದೊರೆತಿದ್ದು, ಈಗಾಗಲೇ ಕೆಲಸ ಪ್ರಾರಂಭವಾಗಿದ್ದು, ಬಾಣಾವರದಿಂದ ಚಿಕ್ಕನಹಳ್ಳಿಯವರೆಗೂ ರಸ್ತೆ ಅಗಲೀಕರಣವಾಗುವುದರಿಂದ ಶಾಸಕರು ಹಾಗೂ ಸಂಬಂಧಪಟ್ಟ ಅಧಿಕಾರಿಗಳು ಪಟ್ಟಣ ಸೇರಿದಂತೆ ವಿವಿಧ ಭಾಗಗಳಲ್ಲಿ ಸ್ಥಳ ಪರಿಶೀಲನೆ ನಡೆಸಿದರು. ಈ ವೇಳೆ ಮಾತನಾಡಿದ ಶಾಸಕ ಎಚ್ ಕೆ ಸುರೇಶ್, ನಾನು ಶಾಸಕನಾದ ನಂತರ ಪಟ್ಟಣ ಅಭಿವೃದ್ಧಿಪಡಿಸುವುದರ ಜೊತೆಗೆ ನನ್ನ ಕ್ಷೇತ್ರದ ಮೂಲಭೂತ ಸೌಕರ್ಯಕ್ಕೆ ಒತ್ತು ನೀಡಿದ್ದು, ಅದರಂತೆ ನಾಲ್ಕು ಬಾರಿ ರಸ್ತೆ ಅಗಲೀಕರಣಕ್ಕೆ ಸಂಬಂಧಿಸಿದಂತೆ ಸಚಿವರ ಬಳಿ ಹಾಗೂ ಕೇಂದ್ರ ಸಚಿವರ ಬಳಿ ಚರ್ಚಿಸಿದ್ದು, ಅದರಂತೆ ಬಜೆಟ್ನಲ್ಲಿ ಸಾವಿರದ ಇನ್ನೂರು ಕೋಟಿ ಹಣ ರಸ್ತೆಗೆ ಬೇಡಿಕೆ ಇಟ್ಟಿದ್ದು, ಅದರಂತೆ ರಸ್ತೆ ಅಗಲೀಕರಣಕ್ಕೆ ಎಲ್ಲ ರೀತಿಯ ಡಿಪಿಆರ್ ತಯಾರಿಸಲಾಗುತ್ತಿದೆ. ಇದರಿಂದ ಪ್ರವಾಸೋದ್ಯಮಕ್ಕೆ ಹೆಚ್ಚು ಅನುಕೂಲವಾಗುತ್ತಿದ್ದು, ಇದಕ್ಕೆ ಎಲ್ಲ ಅಧಿಕಾರಿಗಳು, ಸಂಬಂಧಪಟ್ಟ ಇಲಾಖೆ ಅಧಿಕಾರಿಗಳು ಸರ್ಕಾರಿ ಜಾಗಗಳು ಗುರುತು ಮಾಡುತ್ತಿದ್ದು, ಎಷ್ಟು ಅಗಲೀಕರಣ ಮಾಡಿದರೆ ಒಳಿತು ಎಂಬುದರ ಬಗ್ಗೆ ಮಾಹಿತಿ ನೀಡಲಿದ್ದು, ಹಾಗೂ ಇದಕ್ಕೆ ಮೊದಲು ಹೊಳೆಬೀದಿ ರಸ್ತೆ ಅಗಲೀಕರಣ ಹಾಗೂ ಸೇತುವೆ ನಿರ್ಮಾಣ ಮಾಡಲು ಟೆಂಡರ್ ಕರೆಯಲಾಗಿದ್ದು, ಅದು ಪೂರ್ಣಗೊಂಡಿದ್ದು, ಶೀಘ್ರದಲ್ಲೇ ರಸ್ತೆ ಅಗಲೀಕರಣವಾಗಲಿದ್ದು, ಪಾರ್ಕಿಂಗ್ ಸಮಸ್ಯೆ ಸಮಾಪ್ತಿಯಾಗಲಿದೆ ಎಂದರು.
ಡಿ ಪಿ ಆರ್ಗೆ ಟೆಂಡರ್ ಕರೆದು ಡಿ ಪಿ ಆರ್ ಸರ್ವೆ ಆಗ್ತಕ್ಕಂಥದ್ದಿದೆ. ಸರ್ವೆ ಆದ ನಂತರ ಎಲ್ಲೆಲ್ಲಿ ಲ್ಯಾಂಡ್ ಅಕ್ವಿಷನ್ಸ್ ಬರುತ್ತೆ ಅಂತಕ್ಕಂಥದ್ದನ್ನು ಸಹ ಪಾಯಿಂಟ್ ಮಾಡ್ತಾ ಇದ್ದಾರೆ. ಈಗಾಗಲೇ ಸರ್ವೆ ನಡೀತಾ ಇದೆ. ಅದಾದ ನಂತರ ಮತ್ತೆ ಟೆಂಡರ್ನ ಪ್ರಕ್ರಿಯೆ ಪ್ರಾರಂಭ ಆಗುತ್ತೆ. ರಸ್ತೆದು ರಸ್ತೆ ಪ್ರಾರಂಭ ಆದ ತಕ್ಷಣ ಏನು ಲ್ಯಾಂಡ್ ಅಕ್ವಿಷನ್ಸ್ ಆಗಿರ್ತಕ್ಕಂಥದ್ದನ್ನು ವಶಪಡಿಸ್ಕೊಂಡು ಅವ್ರಿಗೇನು ಇದನ್ನ ಫಲ ಕಾಂಪೋಸಿಷನ್ ಕೊಡ್ತಕ್ಕಂಥದ್ದು, ಅದಾದ ನಂತರ ಕಾಮಗಾರಿ ಪ್ರಾರಂಭ ಆಗುತ್ತೆ. ಅತಿ ತುರ್ತಾಗಿ ಮಂತ್ರಿಗಳಲ್ಲಿ, ಕೇಂದ್ರ ಸರ್ಕಾರದಲ್ಲಿ ಮಂತ್ರಿಗಳಿಗೆ ಮನವಿಯನ್ನು ಮಾಡಿದ್ವಿ. ಇದು ತುಂಬ ಟ್ರಾಫಿಕ್ ಇರ್ತಕ್ಕಂಥ ಏರಿಯಾ, ಇದು ಅಂಡರ್ ಯುನೆಸ್ಕೋ, ಇವತ್ತು ಯುನೆಸ್ಕೋಗೆ ಸೇರಿರ್ತಕ್ಕಂಥದ್ದು. ಹಾಗಾಗಿ ಇದಕ್ಕೆ ಮೊದಲನೇ ಆದ್ಯತೆಯನ್ನು ಕೊಟ್ಟು ಇದಕ್ಕೆ ಡಿ ಪಿ ಆರ್ಗೆ ಪಾಪ ಬಹುಶಃ ನಮ್ಮ ಆರ್ ಒ ಮತ್ತು ನಮ್ಮ ಕೇಂದ್ರ ಸಚಿವರು ಇದಕ್ಕೆ ಜಾಸ್ತಿ ಒತ್ತನ್ನು ಕೊಡ್ತಾ ಇದ್ದಾರೆ.
ನಂತರ ಮಾತನಾಡಿದ ಸಹಾಯಕ ಕಾರ್ಯಪಾಲಕ ಇಂಜಿನಿಯರ್ ರಾಷ್ಟ್ರೀಯ ಹೆದ್ದಾರಿ ಕೃಷ್ಣೇಗೌಡ ಮಾತನಾಡಿ, ವಿಲ್ಲುಪುರಂ ಮಂಗಳೂರು ರಸ್ತೆ ಈಗಾಗಲೇ ಮುಗಿಯುವ ಹಂತಕ್ಕೆ ಬಂದಿದ್ದು, ಮೊದಲ ಹಂತದಲ್ಲಿ ಬಾಣಾವರದಿಂದ ಬೇಲೂರು ಮಾರ್ಗಕ್ಕೆ ಎಂಬತ್ತು ಕಿಲೋಮೀಟರ್ ರಸ್ತೆಗೆ ಸಾವಿರದ ಇನ್ನೂರು ಕೋಟಿ ಅನುದಾನ ಬಂದಿದ್ದು, ಈಗಾಗಲೇ ಡಿಪಿಆರ್ ಮಾಡಲು ಅನುಮೋದನೆ ಸಿಕ್ಕಿದ್ದು, ಶಾಸಕರು ಸಹ ನಮ್ಮ ಜೊತೆ ಸಹಕರಿಸಿದ್ದು, ಚೀಕನಹಳ್ಳಿಯಿಂದ ಜಾವಗಲ್ವರೆಗೂ ಎಲ್ಲೆಲ್ಲಿ ರಸ್ತೆ ಹಾದು ಹೋಗಲಿದೆ ಎಂದು ಸಂಪೂರ್ಣ ಮಾಹಿತಿ ಪಡೆದಿದ್ದಾರೆ ಎಂದರು.
ಬರುತ್ತೆ ಅಲ್ಲಿವರೆಗೂ ಇನ್ಸ್ಪೆಕ್ಷನ್ ಮಾಡೋಕ್ಕೆ ಬೆಳಗ್ಗಿಂದ ಇವತ್ತು ಪೂರ್ತಿ ನಮ್ಮ ಜೊತೆ ಇದ್ದು ಅವ್ರು ಸಹ ಏನು ಡೈರೆಕ್ಷನ್ ಸೂಚನೆ ಕೊಡ್ತಾರೆ ಅದನ್ನ ಮಾಡಿಬಿಟ್ಟು ಟೆಕ್ನಿಕಲ್ ನಾವು ಡಿ ಪಿ ಆರ್ ಸರ್ಕಾರ ಸಬ್ಮಿಟ್ ಮಾಡ್ತೀವಿ. ಸಬ್ಮಿಟ್ ಮಾಡಿ ಪ್ರಸ್ತಾವನೆ ಅನುಮೋದನೆ ತಗೊಂಡು ಟೆಂಡರ್ ಪ್ರಕ್ರಿಯೆಯನ್ನು ಕಂಪ್ಲೀಟ್ ಆದ ತಕ್ಷಣ ಸಿವಿಲ್ ಕಾಮಗಾರಿ ಪ್ರಾರಂಭ ಮಾಡ್ತೀವಿ. ಇದಕ್ಕೆ ಬೇಲೂರು ಸಿಟಿಲಿ ಏನು ಸಾಹೇಬ್ರ ಇದಿದೆ ನಿರೀಕ್ಷೆ, ವೈಡರ್ ಮಾಡಬೇಕು ಅಂತ ಇದು ನೂರು ಅಡಿ ಹೇಳಿದ್ದಾರೆ. ಆ ನೂರು ಅಡಿ ಮಾಡಬೇಕಾದ್ರೆ ಸಂಬಂಧಪಟ್ಟ ಎಲ್ಲ ಸಾರ್ವಜನಿಕರು, ನಾಗರಿಕರು ನಮಗೆ ಸಹಕಾರ ಕೊಡಬೇಕು ಇಲಾಖೆಗೆ ಅಂತ ತಮ್ಮ ಮೂಲಕ ಮನವಿ ಮಾಡ್ತೀವಿ. ಸರಿ.
ಪುರಸಭೆ ಅಧ್ಯಕ್ಷ ಎಆರ್ ಅಶೋಕ್ ಮಾತನಾಡಿ, ಈಗಾಗಲೇ ಪಟ್ಟಣದಲ್ಲಿ ಟ್ರಾಫಿಕ್ ಸಮಸ್ಯೆ ಹೆಚ್ಚಾಗಿದ್ದು, ರಸ್ತೆ ಅಗಲೀಕರಣಕ್ಕೆ ದಶಕದ ಹೋರಾಟದ ಫಲವಾಗಿ ಇಂದು ಅನುಮೋದನೆ ಸಿಕ್ಕಿದೆ. ಅದೇ ರೀತಿ ಬಾಣಾವರದಿಂದ ಮೂಡಿಗೆರೆವರೆಗೂ ಎಂಬತ್ತು ಕಿಲೋಮೀಟರ್ ರಸ್ತೆ ಅಗಲೀಕರಣ ಮಾಡುವುದರ ಜೊತೆ ಪಟ್ಟಣದಲ್ಲೂ ರಸ್ತೆ ಅಗಲೀಕರಣ ಮಾಡುವುದರಿಂದ ಪುರಸಭೆ ಜಾಗ ಎಲ್ಲೆಲ್ಲಿ ಬರುತ್ತದೆ ಎಂದು ಗುರುತು ಮಾಡಲು ಸಿದ್ಧರಿದ್ದು, ಇದರಲ್ಲಿ ಯಾವುದೇ ರಾಜಕೀಯ ಮಾಡದೆ ಪಟ್ಟಣ ಅಭಿವೃದ್ಧಿಗೆ ಹಾಗೂ ಪ್ರವಾಸೋದ್ಯಮ ಅಭಿವೃದ್ಧಿಗೆ ನಾವೆಲ್ಲ ಕೈಜೋಡಿಸಬೇಕು. ಖಾಸಗಿಯವರಿಗೆ ಭೂ ಪರಿಹಾರ ನೀಡುವ ಮೂಲಕ ಅವರಿಗೆ ಸಹಕರಿಸುವಂತೆ ಮನವಿ ಮಾಡಿದರು.
ಬಂದಿದ್ದಾರೆ. ಬೇಲೂರು ಟೌನಿಗೆ ಬಂದಾಗ ನಮ್ಮ ಪುರಸಭೆಯವ್ರನ್ನೂ ಕರೆಸಿ ಅಂತ ಅಂದಾಗ ನಾನು ಸಹ ಬಂದು ಬೇಲೂರು ಟೌನಲ್ಲಿ ಆಗು ಹೋಗುಗಳನ್ನು ಮತ್ತು ನಮ್ಮ ಗೌರ್ಮೆಂಟ್ ಜಾಗಗಳು ಎಲ್ಲೆಲ್ಲಿದ್ದಾವೆ ಅಂತ ಹೇಳಿ ಗುರ್ತಿಸ್ಕೊಡಿ ಅಂತ ಕೇಳಿದಾಗ ನಾವು ಸಹ ಒಪ್ಕೊಂಡು ಶಾಸಕರ ಒಂದು ಒಳ್ಳೆ ಕಾರ್ಯಕ್ಕೆ ನಾವು ಸಪೋರ್ಟ್ ಕೊಟ್ಟು ಈ ಬೇಲೂರಿನ ಜನತೆಗೆ ಅನುಕೂಲ ಮಾಡಿಕೊಡ್ಬೇಕು ಅಂತ ಹೇಳಿ ನಾವು ಎಲ್ಲರೂ ಸೇರಿ ಈ ಒಂದು ಕೆಲಸ ಆಗಬೇಕು ಇಮಿಡಿಯೇಟಾಗಿ ಅಂತೇಳಿ ಮಾನ್ಯ ಶಾಸಕರಲ್ಲಿ ಕಳಕಳಿಯಾಗಿ ಕೇಳ್ತೀವಿ. ಮುಂದೆ ಬೇಲೂರಲ್ಲಿ.
ಈ ಸಂದರ್ಭದಲ್ಲಿ ಆಟೋ ಚಾಲಕರ ಸಂಘದ ದೀಪು, ಡಾಕ್ಟರ್ ರಾಜ್ ಸಂಘದ ತೀರ್ಥಂಕರ್, ಕರವೇ ಅಧ್ಯಕ್ಷ ಚಂದ್ರಶೇಖರ್, ಎಂಜಿ ವೆಂಕಟೇಶ್, ವೆಂಕಟೇಶ್ ಇತರರು ಹಾಜರಿದ್ದರು. Ganesh, TV forty six Malenadu news, Belur.